ನ್ಯೂಜಿಲ್ಯಾಂಡ್ನಲ್ಲಿ ಆರ್ಥಿಕ ಹಿಂಜರಿತ. ದಿವಾಳಿಯಾಗುತ್ತಾ ನ್ಯೂಜಿಲ್ಯಾಂಡ್? ಮೌಲ್ಯ ಕಳೆದುಕೊಳ್ಳುವತ್ತ newzealand ಕರೆನ್ಸಿ? ಸಾಲು ಸಾಲು ಉದ್ಯೋಗ ಕಡಿತ, ಈ ಕ್ರೈಸಿಸ್ಗೆ ಕಾರಣವೇನು? ಇದರಿಂದ ಭಾರತಕ್ಕಾಗುವ ಪರಿಣಾಮವೇನು? ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನ್ಯೂಜಿಲೆಂಡ್ನಲ್ಲಿ ಆರ್ಥಿಕ ಹಿಂಜರಿತ ಪ್ರಾರಂಭವಾಗಿದೆ. ಆರ್ಥಿಕತೆಯು ಅನಿರೀಕ್ಷಿತವಾಗಿ ತೀಕ್ಷ್ಣವಾದ ಕುಸಿತವನ್ನು ಅನುಭವಿಸಿದೆ. ಪ್ರತಿಷ್ಠಿತ ಕಂಪನಿಗಳು ಉದ್ಯೋಗಿಗಳನ್ನು ಕೆಲಸದಿಂದ ತೆಗೆದುಹಾಕುತ್ತಿವೆ. ಜೊತೆಗೆ ಸ್ಯಾಲರಿಯನ್ನು ಕೂಡ ಕಡಿಮೆಗೊಳಿಸುತ್ತಿವೆ. ಮಾರುಕಟ್ಟೆ ಮೇಲೆ ತೀವ್ರ ಪರಿಣಾಮ ಬೀರುತ್ತಿರುವ ಹಿನ್ನೆಲೆಯಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗುತ್ತಿದೆ. ಇದನ್ನು ಸರಿದೂಗಿಸಲು ಕಂಪನಿಗಳು ಉದ್ಯೋಗ ಕಡಿತಕ್ಕೆ ಮುಂದಾಗುತ್ತಿದೆ. 1991ರಲ್ಲಿ ನ್ಯೂಜಿಲ್ಯಾಂಡ್ ಅತಿ ದೊಡ್ಡ ಆರ್ಥಿಕ ಹಿಂಜರಿತಕ್ಕೆ ಒಳಗಾಗಿತ್ತು. ಇದೀಗ 33 ವರ್ಷಗಳ ನಂತರ ಮತ್ತೊಮ್ಮೆ ಆರ್ಥಿಕ ಹಿಂಜರಿತ ಉಂಟಾಗಿದೆ. 1.0% ಕುಸಿತದೊಂದಿಗೆ ನ್ಯೂಜಿಲೆಂಡ್ನ ಆರ್ಥಿಕತೆಯು ಹಿಂಜರಿತಕ್ಕೆ ಜಾರಿದೆ. ವಸ್ತುಗಳ ಬೆಲೆಯೂ ಕೂಡ ಏರುತ್ತಿದೆ. ಅದರಲ್ಲಿಯೂ ದಿನಬಳಕೆ ವಸ್ತುಗಳ ಬೆಲೆ ಹೆಚ್ಚಾಗಿದೆ. ರಫ್ತಿನ ಪ್ರಮಾಣ ಕಡಿಮೆಯಾಗಿದೆ. ಅಲ್ಲಿ ಈಗ ಯಾವುದೇ ಇನ್ವೆಸ್ಟ್ಮೆಂಟ್ ಆಗುತ್ತಿಲ್ಲ. ಬದಲಿಗೆ ಉತ್ಪಾದನಾ ವಲಯ ಕುಂಠಿತಗೊಳ್ಳುತ್ತಿದೆ. ನ್ಯೂಜಿಲ್ಯಾಂಡ್ನಲ್ಲಿ ಆಗುತ್ತಿರುವ ಎಕನಾಮಿಕ್ ಕ್ರೈಸಿಸ್ನಿಂದಾಗಿ ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗುತ್ತಿಲ್ಲ. ವಿಪರೀತ ಹಣದುಬ್ಬರಕ್ಕೆ ನ್ಯೂಜಿಲ್ಯಾಂಡ್ ಸಾಕ್ಷಿಯಾಗಿದೆ. ಆದರೆ ಮುಂದಿನ ತ್ರೈಮಾಸಿಕದಲ್ಲಿ ಆರ್ಥಿಕತೆಯು ಸುಧಾರಿಸುವ ನಿರೀಕ್ಷೆಯಿದೆ ಎಂದು ತಜ್ಞರು ಹೇಳಿದ್ದಾರೆ. ಹೌದು, ಚಟುವಟಿಕೆಯಲ್ಲಿ 1% ಕುಸಿತವೂ ದೊಡ್ಡದಾಗಿದೆ ಮತ್ತು ಇದು ಯಾರಾದರೂ ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ದುರ್ಬಲವಾಗಿದೆ ಎಂದು ನ್ಯೂಜಿಲ್ಯಾಂಡ್ನ ಕಿವಿ ಬ್ಯಾಂಕ್ ವರದಿ ಹೇಳಿದೆ. ಆರ್ಥಿಕ ಬೆಳವಣಿಗೆ ಮತ್ತು ಹಣಕಾಸಿನ ಜವಾಬ್ದಾರಿಯನ್ನು ಗುರಿಯಾಗಿಟ್ಟುಕೊಂಡು ಕ್ರಮಗಳನ್ನು ಒತ್ತಿ ಹೇಳುತ್ತಾ, ಕುಸಿತದ ಮಧ್ಯೆ ನ್ಯೂಜಿಲ್ಯಾಂಡ್ನ ಸರ್ಕಾರವು ತನ್ನ ಆರ್ಥಿಕ ನೀತಿಗಳನ್ನು ಸಮರ್ಥಿಸಿಕೊಂಡಿದೆ. ಇತ್ತೀಚಿನ ಆರ್ಥಿಕ ಅಂಕಿಅಂಶಗಳು ತೆರಿಗೆದಾರರ ಹಣದ ಗೌರವವನ್ನು ಪುನಃಸ್ಥಾಪಿಸಲು ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಹೆಚ್ಚಿಸಲು ಸರ್ಕಾರ ತೆಗೆದುಕೊಂಡ ಕ್ರಮಗಳ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ ಎಂದು ಸರ್ಕಾರ ಹೇಳಿಕೆಯಲ್ಲಿ ತಿಳಿಸಿದೆ. ಜೂನ್ ತ್ರೈಮಾಸಿಕದಲ್ಲಿ ಪರಿಷ್ಕೃತ 1.1% ಇಳಿಕೆಯ ನಂತರ ನ್ಯೂಜಿಲೆಂಡ್ ಜಿಡಿಪಿ ಸಂಕೋಚನವನ್ನು ಅನುಭವಿಸಿದ ಎರಡನೇ ತ್ರೈಮಾಸಿಕ ಇದಾಗಿದೆ. ಎರಡು ಸತತ ತ್ರೈಮಾಸಿಕಗಳಲ್ಲಿ ಜಿಡಿಪಿಯಲ್ಲಿನ ಇಳಿಕೆ ಎಂದರೆ ನ್ಯೂಜಿಲೆಂಡ್ ಆರ್ಥಿಕತೆಯು ಹಿಂಜರಿತದಲ್ಲಿದೆ. ನ್ಯೂಜಿಲ್ಯಾಂಡ್ ಆರ್ಥಿಕ ಸಂಘರ್ಷಕ್ಕೆ ಮುಖ್ಯ ಕಾರಣವೇನು? ಸ್ನೇಹಿತರೆ, ಯಾವುದೇ ರಾಷ್ಟ್ರದ ಆರ್ಥಿಕ ಪ್ರಗತಿ ಅಥವಾ ಹಿನ್ನಡೆ ಉಂಟಾಗುವುದಕ್ಕೆ ಕಾರಣ ಆ ದೇಶದ ಸರ್ಕಾರಗಳು. ಒಂದು ದೇಶದ ಸರ್ಕಾರ ಸುಭದ್ರವಾಗಿದ್ದಾಗ ಮಾತ್ರ ಆ ದೇಶದ ಆರ್ಥಿಕ ಸ್ಥಿತಿ ಸ್ಥಿರತೆಯಲ್ಲಿರುತ್ತದೆ.
ನ್ಯೂಜಿಲ್ಯಾಂಡ್ನಲ್ಲಿ ಸಂಪ್ರದಾಯವಾದಿ ಸಮ್ಮಿಶ್ರ ಸರ್ಕಾರವಿದ್ದುದರಿಂದ ಅಲ್ಲಿನ ಪ್ರಗತಿ ಹಳ್ಳ ಹಿಡಿದಿದೆ. ಹೀಗಾಗಿ ಹೂಡಿಕೆದಾರರಿಗೆ ಅಭದ್ರತೆ ಉಂಟಾಗಿದ್ದು ನ್ಯೂಜಿಲ್ಯಾಂಡ್ನಲ್ಲಿ ಯಾವುದೇ ಅಭಿವೃದ್ಧಿ ಸಾಧ್ಯವಾಗಿಲ್ಲ. ಇದರಿಂದಾಗಿ ಕ್ರಮೇಣ ಈ ದೇಶದಲ್ಲಿ ಆರ್ಥಿಕತೆ ಕ್ಷೀಣಿಸುತ್ತಾ ಹೋಗಿ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ. ವಿಶ್ವದ ಇತರ ದೇಶಗಳು ಹೇಗಿವೆ? ಸ್ನೇಹಿತರೆ, ಈಗಾಗಲೇ ಹಲವಾರು ದೇಶಗಳು ಆರ್ಥಿಕ ಹಿಂಜರಿತವನ್ನು ಅನುಭವಿಸುತ್ತಿವೆ. ಕೋವಿಡ್ ಸಾಂಕ್ರಾಮಿಕ ರೋಗದ ನಂತರ ಹಲವಾರು ದೇಶಗಳಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗಿತ್ತು ಮತ್ತು ಇನ್ನೂ ಕೆಲ ದೇಶಗಳಲ್ಲಿ ಅದು ಮುಂದುವರೆದಿದೆ. ಅಮೆರಿಕ ಕೋವಿಡ್ನ ನಂತರ ಅತ್ಯಂತ ದುಬಾರಿ ದೇಶವಾಗಿದೆ. ಯುರೋಪ್ನ ಹಲವಾರು ದೇಶಗಳು ಕೊರೋನಾ ನಂತರ ಇನ್ನೂ ಚೇತರಿಸಿಕೊಂಡಿಲ್ಲ. ಅನೇಕ ದೇಶಗಳಲ್ಲಿ ಯುದ್ಧ, ಅಂತರ್ಯುದ್ಧ ಸಂಘರ್ಷಗಳಿಂದ ಹಲವಾರು ದೇಶಗಳಲ್ಲಿ ಆರ್ಥಿಕ ಕುಂಠಿತ ಆಗಿದೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶಗಳಲ್ಲಿ ಭಾರೀ ಆರ್ಥಿಕ ಹಿಂಜರಿತ ಉಂಟಾಗಿದ್ದು ಇವುಗಳು ದಿವಾಳಿ ಅಂಚಿನಲ್ಲಿವೆ. ಇತ್ತೀಚೆಗಷ್ಟೇ ಶ್ರೀಲಂಕಾ ಕೂಡ ದಿವಾಳಿಯಾಗಿತ್ತು, ಆದರೆ ಇನ್ನೂ ಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ. ಭಾರತದ ಆರ್ಥಿಕತೆ ಹೇಗಿದೆ? ಸ್ನೇಹಿತರೆ, ಈ ಎಲ್ಲ ದೇಶಗಳ ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳಿದುಕೊಂಡಿರಿ. ಆದರೆ ನಮ್ಮ ದೇಶದ ಆರ್ಥಿಕತೆಯ ಬಗ್ಗೆಯೂ ಕೂಡ ತಿಳಿದುಕೊಳ್ಳಬೇಕಲ್ಲ. ನಮ್ಮ ದೇಶ ಭಾರತ ಆರ್ಥಿಕ ಹಿಂಜರಿಯುವುದಕ್ಕೆ ಒಳಗಾಗಲಿದೆ? ಹೇಗಿದೆ ನಮ್ಮ ದೇಶದ ಜಿಡಿಪಿ ಎಂಬುದನ್ನು ಈಗ ನೋಡೋಣ. ಭಾರತದ ಜಿಡಿಪಿಯು ಉತ್ತಮವಾಗಿದೆ. ಭಾರತದಲ್ಲಿ ಯಾವುದೇ ಎಕನಾಮಿಕ್ ಕ್ರೈಸಿಸ್, ಆರ್ಥಿಕ ಸಂಘರ್ಷ, ಅಂತರ್ಯುದ್ಧ, ಆರ್ಥಿಕ ಹಿಂಜರಿಕೆ ಇಲ್ಲ. ಕಾರಣ ಭಾರತದಲ್ಲಿ ಒಂದು ಸದೃಢವಾದ ಸರ್ಕಾರವಿದೆ. ಭಾರತ ಜಿಡಿಪಿ ಪ್ರಗತಿಯತ್ತ ಮುನ್ನುಗ್ಗುತ್ತಿದೆ ಎಂದು ವಿಶ್ವ ಬ್ಯಾಂಕ್ ವರದಿ ಮಾಡಿದೆ. ಭಾರತದಲ್ಲಿ ಸದ್ಯಕ್ಕೆ ಯಾವುದೇ ಉದ್ಯೋಗ ಕಡಿತವಾಗುತ್ತಿಲ್ಲ, ಹಣದುಬ್ಬರವಿಲ್ಲ, ಆರ್ಥಿಕ ಹಿಂಜರಿತ ಕೂಡ ಇಲ್ಲ. ಹೀಗಾಗಿ ನಾವು ನೆಮ್ಮದಿಯಾಗಿರಬಹುದು. ಸ್ನೇಹಿತರೆ, ನ್ಯೂಜಿಲ್ಯಾಂಡ್ನ ಇಂದಿನ ಸ್ಥಿತಿಗೆ ಆ ದೇಶದ ಪ್ರಜೆಗಳೇ ಕಾರಣ. ನಾವು ಯಾವ ಸರ್ಕಾರವನ್ನು ಚುನಾಯಿಸಿ ತರುತ್ತೇವೆ ಎಂಬುದರ ಮೇಲೆ ನಮ್ಮ ದೇಶದ ಸ್ಥಿತಿಗತಿ ಅವಲಂಬಿತವಾಗಿದೆ. ನ್ಯೂಜಿಲೆಂಡ್ನ ಈ ಆರ್ಥಿಕ ಹಿಂಜರಿತದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.